Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸಾಂಸ್ಕೃತಿಕ ಸಾಮಾಜಿಕ ಕೆಲಸಗಳನ್ನ ಮಾಡ್ತಾ ಇರೋದು ಎಲ್ಲರಿಗೂ ಅಭಿಮಾನವನ್ನು ತಂದಿದೆ. ಪೂಜ್ಯರು ನನಗೆ ಬರಬೇಕು ಅಂತ ಹೇಳಿ ನನ್ನ ಸಹೋದರನ ಮುಖಾಂತರ ಸಂದೇಶ ಕಳಿಸಿದಾಗ ನನಗೆ ಬೇರೆ ಏನು ನೆಪ ಹೇಳೋದಕ್ಕೆ ಅವಕಾಶನೂ ಇರಲಿಲ್ಲ. ಆಮೇಲೆ ಈ ಮಠಕ್ಕೆ ನಾನು ಬರೋದಕ್ಕೆ ಕಳೆದ ನಲವತ್ತು ವರ್ಷಗಳಿಂದ ಸಾಧ್ಯ ಆಗಿರಲಿಲ್ಲ. ಒಂದಿಲ್ಲ ಒಂದು ಕಾರಣದಿಂದ ಆ ಒಂದು ಸಂದರ್ಭ ಬರಲಿಲ್ಲ. ಆದರೆ ಇವತ್ತು ಅದು ನನಗೆ ಲಭ್ಯ ಆಯಿತು. ಈ ಭಾಗವನ್ನು ನಿಮ್ಮ ಪ್ರತಿನಿಧಿಯಾಗಿ ಮುರುಳವ್ರು ಗೊತ್ತಿರಂಗಿಲ್ಲ, ಈಶ್ವರಪ್ಪನವ್ರು ಗೊತ್ತೈತಿ. ಅವರು ಒಮ್ಮೊಮ್ಮೆ ನಮಗೆ ಹುರುಪು ಮಾಡಿ ಗೆಲ್ಲುವಂಗೂ ಮಾಡ್ಯಾರ, ಒಮ್ಮೊಮ್ಮೆ ಆಟ ಆಟವಾಡಂಗೂ ಮಾಡ್ಯಾರ. ಅವೆಲ್ಲ ನಾನು ಮೊದಲನೇ ಸಲ ಗೆದ್ದೆ ಬ ಇದ್ದಾಗ ಈಶ್ವರಪ್ಪನವ್ರು ಎಷ್ಟು ಪ್ರಯತ್ನ ಮಾಡಿದ್ರು ಸಹಿತ ಈ ಚಂದ್ರಶೇಖರ, ಶಿವಾನಂದ, ಈ ಎಸ್ ಎಸ್ ಯಾರು ಬಿಡಲಿಲ್ಲ ನನ್ನನ್ನು. ಸರಿ, ಗೆಲ್ಲಿಸಿಕೊಟ್ರು. ಸ್ವಾಮಿಗಳ ಆಶೀರ್ವಾದ ಇತ್ತು. ಅದನ್ನು ಶಿವಮೊಗ್ಗದ ಆ ಜನತೆಯನ್ನು, ಆ ಪ್ರಜ್ಞಾವಂತರನ್ನು ನಾನು ಈ ಸಂದರ್ಭದಲ್ಲಿ ಮೊಟ್ಟ ಮೊದಲು ನೆನಪು ಮಾಡ್ಕೊತೀನಿ. ಯಾಕಂದರೆ ನನ್ನ ಸಾರ್ವಜನಿಕ ಬದುಕು ಶಾಸನಸಭೆಗೆ ನಾನು ಕಾಲಿಡೋದಕ್ಕೆ ಬಂಧುಗಳೇ, ಇವತ್ತು ಈ ಕಾರ್ಯಕ್ರಮದೊಳಗೆ ನಮ್ಮ ಪೂಜ್ಯರಾದ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ಜೊತೆಗೆ ನಮ್ಮವರೇ ಆಗಿರ್ತಕ್ಕಂಥ ನನ್ನ ಕ್ಷೇತ್ರದವರು ಹೌದು, ಮುಳುಗುಂದ ಮಠದ ಶ್ರೀಗಳು, ಮುರುಘಾ ಮಠ ಧಾರವಾಡದ ಶ್ರೀಗಳು ಪೂಜ್ಯರಾದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಇಲ್ಲಿರೋದು ನನಗೆ ಇನ್ನೂ ಹೆಚ್ಚಿನ ಖುಷಿ ತಂದಿದೆ. ಖುಷಿ ಯಾಕೆ ತಂದಿದೆ ಅಂದರೆ, ಮಠಕ್ಕೊಬ್ರು ಸ್ವಾಮಿಗಳು ಇರ್ತಾರ, ಮಠ ಇರ್ತದ, ಸ್ವಾಮಿಗಳು ಧಾರ್ಮಿಕ ಆಧ್ಯಾತ್ಮಿಕ ಕೆಲಸ ಮಾಡ್ತಿರ್ತಾರೆ. ಆದರೆ ನಮ್ಮ ಮುರುಘಾ ಮಠದ ಶ್ರೀಗಳು ಮಠ ಏನು ಕೆಲಸ ಮಾಡ್ಬೇಕು ಅದನ್ನು ಮಾಡ್ತಾರೆ, ಅದ್ರ ಜೊತೆಗೆ ವಿಶ್ವವಿದ್ಯಾಲಯ ಏನು ಕೆಲಸ ಮಾಡ್ಬೇಕು ಅದನ್ನು ಮಾಡ್ತಾರೆ.
ನಿಮಗೆಲ್ಲರಿಗೂ ಆಶ್ಚರ್ಯ ಆಗ್ಬೋದು, ಡಾಕ್ಟರ್ ಅರುಣ್ ಅವರು ಸಾಹಿತ್ಯದ ಬಗ್ಗೆ, ಭಾಷೆ ಬಗ್ಗೆ ಭಾಳ ಮಾತಾಡ್ತಿರ್ತಾರೆ ವಿಧಾನ ಪರಿಷತ್ನೊಳಗೆ. ಬಹುಶಃ ಅತಿ ಹೆಚ್ಚು ಪುಸ್ತಕಗಳನ್ನ ಪ್ರಕಟಣೆ ಮಾಡಿರ್ತಕ್ಕಂಥ ಯಾವ್ದಾರ ಮಠ ಇದ್ರೆ ಅದು ಧಾರವಾಡದ ಮುರುಘಾ ಮಠ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ರಿ ನೀವು, ಜಾತ್ರೆ ಕಾರ್ಯಕ್ರಮಕ್ಕೆ ಹೋಗ್ರಿ, ಮದುವೆ ಕಾರ್ಯಕ್ರಮಕ್ಕೆ ಹೋಗ್ರಿ, ಮತ್ತೊಂದು ಉತ್ಸವದ ಕಾರ್ಯಕ್ರಮಕ್ಕೆ ಹೋಗ್ರಿ, ಪ್ರತಿ ಕಾರ್ಯಕ್ರಮದೊಳಗ ಈಗ ಹೆಂಗೆ ಮಾಲೆ ಹಾಕೋದು ಅಂದ್ರೆ ಒಂದು ನಿಶ್ಚಿತ ಕಾರ್ಯಕ್ರಮ ಅಂತ ಇರ್ತೈತಿ, ಹಂಗೆ ಒಂದು ಪುಸ್ತಕ ಪ್ರಕಟಣೆ ಮಾಡೋದು, ಬಿಡಿ ಬಿಡುಗಡೆ ಮಾಡುವಂಥದ್ದು ಒಂದು ಕಾರ್ಯಕ್ರಮ ಇರೋದೆ. ಅಷ್ಟು ಸಾಂಸ್ಕೃತಿಕ ಹಾಗೂ ಸಾರಸ್ವತ ಲೋಕಕ್ಕೆ ಬಹುದೊಡ್ಡ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥ ಪೂಜೆ
ಇಡೀ ರಾಜ್ಯಕ್ಕೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ.
ಅದು ತಮ್ಮ ಅಭಿಮಾನ, ಪ್ರೀತಿ. ಬಂಧುಗಳೇ, ಬಂಧುಗಳೇ, ಇವತ್ತಿನ ಈ ಕಾರ್ಯಕ್ರಮ ಗಾಂಧೀಜಿಯವರ ಸೇವೆಯನ್ನು ಮಾಡ್ತಕ್ಕಂಥ ಶ್ರೀ ಗಾಂಧಿ ಬಸಪ್ಪ ಮತ್ತು ಶ್ರೀಮತಿ ಹಳದಮ್ಮ ಅವರ ಅಕ್ಕರೆಯ ಎಲ್ಲ ಕುಟುಂಬದ ಸದಸ್ಯರುಗಳು ಇಲ್ಲಿದ್ದಾರೆ ಅಂತೇಳಿ ಸ್ವಾಗತದಲ್ಲಿನೂ ಹೇಳಿದರು. ಅವರಿಗೆ ಹಾಗೂ ಹಲವಾರು ಪ್ರಮುಖರಿಗೆ ಯಾರು ಸಮಾಜದ ಸೇವೆಯನ್ನ ಮಾಡಿದ್ದಾರೆ, ಗುರು ಬಸವಶ್ರೀ ಪ್ರಶಸ್ತಿ, ಅಲ್ಲಮ ಪ್ರಭು ಅಕ್ಕ ಮಹಾದೇ ಅಕ್ಕ ಮಹಾದೇವಿ ಪ್ರಶಸ್ತಿ, ಇವೆಲ್ಲವುಗಳನ್ನು ಇವತ್ತು ಪ್ರದಾನ ಮಾಡ್ತಾ ಇದ್ದಾರೆ. ಇವರೆಲ್ಲರನ್ನೂ ಗುರುತಿಸೋದ್ರಲ್ಲಿ ಹಾಗೂ ಯಾರಿಗೆ ಕೊಡಬೇಕು ಅನ್ನೋದನ್ನು ನಿರ್ಣಯಿಸೋದ್ರಲ್ಲಿ ಅತ್ಯಂತ ಶ್ರೇಷ್ಠ ರೀತಿಯಿಂದ ಆ ಒಂದು ಆಯ್ಕೆಯನ್ನು ಮಾಡಿ ಮಠ ಇವತ್ತು ಅನೇಕ ಮಹಿಳೆಯರಿಗೆ ತನ್ನ ಪ್ರಶಸ್ತಿಯನ್ನು ನೀಡ್ತಾ ಇದೆ. ನೋಡಿ, ನಮ್ಮ ಪ್ರಶಸ್ತಿಗಳ ಹೆಸರ ಗುರುಬಸವಶ್ರೀ ಪ್ರಶಸ್ತಿ, ಅಲ್ಲಮ ಪ್ರಭು ಅಕ್ಕಮಹಾದೇವಿ ಪ್ರಶಸ್ತಿ. ಬಸವಣ್ಣವರ ಹೆಸರು ಹೇಳದ ಹೋದ್ರೆ ನಾವು ಯಾವುದೋ ಕಾರ್ಯಕ್ರಮ ಪೂರ್ಣಗೊಳಿಸೋದೇ ಇಲ್ಲ ನಾವು. ಅದು ಪ್ರಶಸ್ತಿಯೊಳಗೆ ಬಸವಶ್ರೀ ಇರ್ಬೋದು, ನಡೆಯೊಳಗೆ ಬಸವ ಇರ್ಬೋದು, ವಚನಗಳೊಳಗೆ ಬಸವ ವಚನ ಇರ್ಬೋದು. ಆದರೆ ಈ ಒಂದು ಪ್ರಜ್ಞಾವಂತರ ವಿಚಾರ ವೇದಿಕೆ ಇದಾಗಿರೋದ್ರಿಂದ ನಾನಿಷ್ಟು ಪೂಜ್ಯರ ಉಪಸ್ಥಿತಿಯಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ನಾವೆಲ್ಲ ಆತ್ಮಾವಲೋಕನೆ ಮಾಡಿಕೊಳ್ಬೇಕಾಗಿರ್ತಕ್ಕಂಥ, ಬಸವಣ್ಣವರ ಹೆಸರು ಹೇಳುವಾಗ ಆತ್ಮಾವಲೋಕನೆ ಮಾಡಿಕೊಳ್ಬೇಕು, ಬಸವಣ್ಣವರ ವಚನಗಳನ್ನು ಹೇಳುವಾಗ ಆತ್ಮಾವಲೋಕನೆ ಸತತವಾಗಿ ಇರಲೇಬೇಕು. ಬಸವಣ್ಣವರು ಒಂದು ವೇಳೆ ನಾವು ಅವರನ್ನ ಧಾರ್ಮಿಕ ದೃಷ್ಟಿಯಿಂದ ನೋಡಿರದೇ ಇದ್ರೆ, ನಾವೆಲ್ಲ ನೋಡಿದ್ದೇವೆ, ಈಗೆಲ್ಲ ಅವರನ್ನು ಕೂಡ ಧಾರ್ಮಿಕ ವ್ಯಕ್ತಿಯನ್ನಾಗಿ ಮಾಡುವಂಥ ಪ್ರಯತ್ನವೂ ನಡೆದಿತ್ತು ನಮ್ಮ ಸಮಾಜದಲ್ಲಿ. ಅವರು ಧಾರ್ಮಿಕ ವ್ಯಕ್ತಿ ಅಂತ ನೋಡಿರದೇ ಇದ್ರೆ ಅವರೊಬ್ಬ ಜಗತ್ತಿನ ಅತ್ಯಂತ ಶ್ರೇಷ್ಠ ಸಾಮಾಜಿಕ ಕ್ರಾಂತಿಕಾರಕ ವ್ಯಕ್ತಿಯಾಗಿರ್ತಿದ್ರು. ಏನು ಆರ್ಥಿಕ ದೃಷ್ಟಿಯೊಳಗೆ ಆರ್ಥಿಕ ದೃಷ್ಟಿಯೊಳಗೆ ಇವತ್ತು ಮಾರ್ಕ್ಸ್ ಹೇಗೆ ಜಗತ್ತಿನ ತುಂಬೆಲ್ಲ ಬೆಳಗಿದ, ಹಾಗೆ ನಾವು ಬಸವಣ್ಣವ್ರನ್ನ ಮಾಡ್ತಿದ್ವಿ. ಆದರೆ ನಾವೇ ಅವ್ರನ್ನ ಸ್ವಲ್ಪ ಹಿಡಿದಿಟ್ಕೊಂಡೇನೋ ಹಿಡಿದಿಟ್ಕೊಂಡೇನೋ ಅನ್ನಿಸ್ತದೆ. ಆದಾಗ್ಯೂ ಇವತ್ತು ಬಸವಣ್ಣವ್ರನ್ನ ನಮ್ಮ ರಾಜ್ಯ, ಬಸವಣ್ಣವರು ನಮ್ಮ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಮಾಡಿದ್ದೀವಿ. ಸಾಂಸ್ಕೃತಿಕ ನಾಯಕ ಅನ್ನೋದರ ಮೂಲಕ ಅವರ ತತ್ವ, ಚಿಂತನೆ, ಸಿದ್ಧಾಂತಗಳನ್ನು ಅತ್ಯಂತ ಸಮರ್ಪಕವಾಗಿ ಸಮಾಜದಲ್ಲಿ ಬಿಂಬಿಸಬೇಕು, ಅದು ಹಾಗೆ ಸಮಾಜ ಆರೋಗ್ಯಕರ ಸಮಾಜ ಆಗಬೇಕು ಅಂತೇಳಿ ಪ್ರಯತ್ನ ನಡೆದಿದೆ. ಒಳಗೆ ಮೇಲ್ಜಾತಿ ಕೆಳಜಾತಿ ಅಂಥೇಳೆಲ್ಲ ಇದ್ವು, ಅವುಗಳನ್ನ ಒಂದು ಮಾಡಬೇಕು ಅಂಥೇಳಿ ಕೆಳಗಿನವರೊಬ್ಬರನ್ನ ಮೇಲಿನವರೊಬ್ಬರನ್ನ ಕೂಡಿಸಿ ಅಂತರ್ಜಾತಿ ವಿವಾಹ ಮಾಡಿ ಅದರ ಮೂಲಕ ಆರೋಗ್ಯ ಸಮಾಜವನ್ನ ಕಟ್ಟುವಂತ ಏನು ಪ್ರಯತ್ನ ಮಾಡಿದರು, ಅದೇ ರೀತಿಯಾದ ಕೆಲಸ ನಡೆದಿದ್ರೆ ಅಲ್ಲಿ ಹಿಂಸೆ ಇವತ್ತು ತಾಂಡವಾಡ್ತಾ ಇದೆ. ಅಂದರೆ ನಮ್ಮ ಮನಸ್ಥಿತಿ ಎಂಟೂವರೆ ನೂರು ವರ್ಷಗಳ ನಂತರವೂ ಸಹಿತ ಯಾವುದೇ ರೀತಿಯಾಗಿ ಬದಲಾವಣೆ ಆಗಲಿಲ್ಲ. ಒಂದ್ ಕಡೆ ಬಿಡಿ, ಅದನ್ನ ಜಾತಿ ಒಂದ್ ಕಡೆ ಬಿಡೋಣ. ನಮ್ಮ ಶರಣರೆಲ್ಲ ಏನ್ ಹೇಳಿದರು? ಮಹಿಳೆಗೆ ಸ್ವಾತಂತ್ರ್ಯ ಇರಬೇಕು, ಸ್ತ್ರೀ ಸ್ವಾತಂತ್ರ್ಯ, ಸ್ತ್ರೀಗೆ ಘನತೆ, ಸ್ತ್ರೀಗೆ ಆಧ್ಯಾತ್ಮಿಕ ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ. ಎಲ್ಲಿ ನಾವು ಕೊಟ್ವಾ?
ಬಸವಣ್ಣವರು ಎಂಟುನೂರು ವರ್ಷಗಳಿಗಿಂತ ಹೆಚ್ಚು ಕಾಲದಿಂದ ಹೇಳ್ತಾ ಬಂದಿದ್ರು ಸಹಿತ ನಾವು ಯಾರಿಗೆ ಮಹಿಳೆಯರಿಗೆ ಕೊಡಲಿಲ್ಲ ಅಂದ್ರೆ ಯಾರಿಗೆ ಕೊಡಲಿಲ್ಲ? ನಾವು ನಮ್ಮ ತಾಯಿಗೆ ಸ್ವಾತಂತ್ರ್ಯ ಕೊಡಲಿಲ್ಲ, ನಮ್ಮ ಮಕ್ಕಳಿಗೆ ಸ್ವಾತಂತ್ರ್ಯ ಕೊಡಲಿಲ್ಲ, ನಮ್ಮ ಮನೆಯವರಿಗೆ ಸ್ವಾತಂತ್ರ್ಯ ಕೊಡಲಿಲ್ಲ, ನಮ್ಮ ಅಕ್ಕಂಗಿಯರಿಗೆ ಸ್ವಾತಂತ್ರ್ಯ ಕೊಡಲಿಲ್ಲ. ನಾವ ನಮ್ಮ ಮನೆಯಾಗ ಇನ್ನೂ ಈ ವರ್ಗ ವ್ಯವಸ್ಥೆಯೊಳಗ ಹೆಣ್ಣುಮಕ್ಕಳಿಗೆ ಪೂಜೆ ಮಾಡ್ತಕ್ಕಂಥ ಅಧಿಕಾರ ಸಹಿತ ಪ್ರಾಪ್ತ ಆಗಿಲ್ಲ. ಇದನ್ನ ಬಸವಣ್ಣವರ ನಾಡಿನೊಳಗೆ ಹೇಗೆ ಸಹಿಸೋದು ಸಾಧ್ಯ ಹೇಳಿ? ಆದರೆ ಯಾರು ಭಾರಿ ಬುದ್ಧಿವಂತರು ಅಂತ ಅನ್ಸ್ಕೋತಾರ ಅವರೇ ಈ ಎಲ್ಲ ರೂಢಿಗಳನ್ನ ಅತ್ಯಂತ ಗೌರವದಿಂದ ಹಾಗೂ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಸಮಾಜದಲ್ಲಿ ಆತ್ಮಾವಲೋಕನೂ ಆಗಬೇಕು ಹಾಗೂ ಅಂಥ ಕೆಲಸಗಳಿಗೆ, ಅಂಥ ನಡವಳಿಕೆಗಳಿಗೆ ಕಟುವಾದ ಟೀಕೆ ಹುಟ್ಟಿ ಬರಬೇಕಾಗಿದೆ. ಈ ಶಿವಮೊಗ್ಗ ಕುವೆಂಪುನ ನಾಡು. ಕುವೆಂಪು ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ನಮ್ಮ ನಾಡು ಕರ್ನಾಟಕ ಅಂತ ಹೇಳಿ ಆಶಿಸಿ ಹಾಡಿದರು. ಅವರ ನಾಡಿನಲ್ಲಿ ಇವತ್ತು ಏನು ನಡೆದಿದೆ ಅನ್ನೋದನ್ನು ನಾವು ಗಮನಿಸಿದಾಗ ಮರ್ಯಾದ ಹತ್ಯೆ ಅಂತ ಘಟನೆಗಳು ನಮ್ಮ ಇಲ್ಲೇ ಸಮೀಪದ ಹುಬ್ಬಳ್ಳಿಯಲ್ಲಿ ನಡೆದಾಗ ಸಮಾಜ ಶಾಂತವಾಗಿ ಕೂಡಬಾರ್ದು, ಶಾಂತವಾಗಿ ಕೂಡಬಾರ್ದು. ಎಲ್ಲೋ ಯಾರು ಎಷ್ಟು ಅವ್ರಿಗೆ ಬುದ್ಧಿ ಹೇಳೋದಕ್ಕೆ ಸಾಧ್ಯವೋ ಆ ಬುದ್ಧಿ ಹೇಳುವಂಥ ಕೆಲಸ ಆಗಲೇಬೇಕು. ಈಗ ಅಲ್ಲಂ ಪ್ರಭುಗಳ ಹೆಸರಿನಲ್ಲಿ ನಾವು ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಅಲ್ಲಂ ಪ್ರಭುಗಳನ್ನು ಅಧ್ಯಕ್ಷರನ್ನಾಗಿ ಮಾಡೋದ್ರ ಮೂಲಕ, ಅನುಭವ ಮಂಟಪದ ಅಧ್ಯಕ್ಷರನ್ನಾಗಿ ಮಾಡೋದ್ರ ಮೂಲಕ ಬಸವಣ್ಣವರು ಬಹುದೊಡ್ಡ ಸಂದೇಶವನ್ನು ಕೊಟ್ಟರು. ಅದನ್ನ ನಾವೆಲ್ಲ ಕೊಂಡಾಡ್ತೀವಿ. ಅಂಥ ನಾಡಿನೊಳಗೆ ಇವತ್ತೇನು ಅಹಿಂಸೆ ಬದಲಾಗಿ ಹಿಂಸೆ ನಡೀತಾ ಇದೆ, ಆ ಹಿಂಸೆಗೆ ನಾವು ಲಗಾಮ್ ಹಾಕಬೇಕು, ಅದಕ್ಕೆ ಎಲ್ಲೋ ಒಂದು ಕಡೆ ಅಡ್ಡಿ ಮಾಡಬೇಕು. ಅದು ಮಾಡಬೇಕು ಅನ್ನುವಂಥ ಚಿಂತನೆ ನಮ್ಮ ಸರ್ಕಾರಕ್ಕೂ ಇದೆ. ನಾವು ಆ ಒಂದು ಮರ್ಯಾದೆಯ ಹತ್ಯೆ ಅಂತ ಘಟನೆಗಳು ನಡೆಯದ ಹಾಗೆ, ಮರುಕಳಿಸಿದ ಹಾಗೆ ನಮ್ಮ ನಾಡಿನಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾನೂನನ್ನು ತರೋದ್ರ ಮೂಲಕ ಅಂಥ ಘಟನೆಗಳಿಗೆ ನಿಲುಗಡೆ ಮಾಡ್ತಕ್ಕಂಥ, ಲಗಾಮ್ ಹಾಕ್ತಕ್ಕಂಥ, ಮಠ ಹಾಕ್ತಕ್ಕಂಥ, ಮುಗದಾಣ ಹಾಕ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದು ಇವ ನಮ್ಮವ ಇವ ನಮ್ಮವ ಅನ್ನುವ ಕಾನೂನನ್ನು ತರಬೇಕು ಅಂತೇಳಿ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಆ ಚಿಂತನೆ ಸಾಕಾರವಾಗಿ ಕಾನೂನುಗಳನ್ನು ಸರಿಯಾಗಿ ಅಮಲುಬಜಾವಣೆ ಆಗುವ ಹಾಗೆ ಮಾಡಬೇಕು ಅಂತಂದರೆ ಸಮಾಜ ಜಾಗೃತವಾಗಬೇಕು. ನಮ್ಮ ಹತ್ರ ಇರುವಷ್ಟು ಕಾನೂನು ಬೇರೆ ಯಾವ ದೇಶದೊಳಗೂ ಇಲ್ಲ. ನಮ್ಮ ಸಂವಿಧಾನದಂಥ ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನ ಜಗತ್ತಿನೊಳಗೇ ಇಲ್ಲ. ನೋಡಿ, ಜಗತ್ತಿನ ಒಂದು ಇತಿಹಾಸವನ್ನು ನೋಡಿದ್ರೆ ಅಂದ್ರೆ ಯಾವ ದೇಶಗಳೊಳಗೆ ಸಂವಿಧಾನವನ್ನು ಒಪ್ಕೊಂಡಿದ್ರು, ಯಾವ ದೇಶದೊಳಗೂ ಸರಾಸರಿ ತೆಗೆದುಕೊಂಡು ನೋಡಿದ್ರೆ ಹತ್ತೊಂಬತ್ತು ವರ್ಷಕ್ಕಿಂತ ಹೆಚ್ಚು ಒಂದು ಸಂವಿಧಾನ ದೇಶದೊಳಗೆ ಯಾವುದೇ ದೇಶದೊಳಗೂ ಉಳಿಲೇ ಇಲ್ಲ ಸರಾಸರಿ. ಆದರೆ ನಮ್ಮ ದೇಶದೊಳಗೆ ಈಗಾಗಲೇ ಎಪ್ಪತ್ತೈದು ವರ್ಷದ ಆಚರಣೆಯನ್ನು ಮಾಡಿ ಮತ್ತೆ ಕೆಲವು ವರ್ಷಗಳನ್ನು ಕಳೆದಿದ್ದೇವೆ. ಅಂದರೆ ಇಷ್ಟು ಯಶಸ್ವಿಯಾಗಿರ್ತಕ್ಕಂಥ ಸಂವಿಧಾನ ಕೇವಲ ಇದು ಸಮಾಜವನ್ನು ಶಾಂತವಾಗಿ ಇಡೋದಕ್ಕೆ, ಆರೋಗ್ಯಕರವಾಗಿ ಇಡೋದಕ್ಕೆ ಮಾತ್ರ ಅಲ್ಲ, ನಮ್ಮ ರಾಷ್ಟ್ರವನ್ನು ಒಗ್ಗಟ್ಟಿನಿಂದ ಇಡೋದಕ್ಕೆ, ನಮ್ಮ ರಾಷ್ಟ್ರ ಗಟ್ಟಿಯಾಗಿ ಉಳಿದು ಗಟ್ಟಿಯಾಗಿ ನಿಂತು ಎಲ್ಲರ ಜೊತೆಗೆ ಪೈಪೋಟಿ ಮಾಡ್ತಕ್ಕಂಥ, ಸ್ಪರ್ಧೆ ಮಾಡ್ತಕ್ಕಂಥ ಏನೊಂದು ಶಕ್ತಿ ಬಂದಿದ್ರೆ ಅದು ನಮ್ಮ ಸಂವಿಧಾನದ ಕಾರಣ. ಆದ್ದರಿಂದ ಈ ಸಂವಿಧಾನ ಆಗಲಿ, ಕಾನೂನುಗಳಾಗಲಿ, ಇವುಗಳು ಸರಿಯಾಗಿ ಅನುಷ್ಠಾನ ಆಗಬೇಕು ಅಂದರೆ ಅವುಗಳ ಲಾಭ ಎಲ್ಲರಿಗೂ ಮುಟ್ಬೇಕು, ಕಟ್ಟ ಕಡೆ ವ್ಯಕ್ತಿಗೆ ಮುಟ್ಬೇಕು. ಈ ಕಾನೂನು ಏನಿರ್ತಾವಲ್ರಿ, ಅದು ಸಂವಿಧಾನ ಇರಲಿ ಕಾನೂನು ಇರಲಿ, ಇವು ಎಲ್ಲ ಉಳ್ಳವರಿಗೆ ಬಹಳ ಹಗುರಕ್ಕೆ ಮುಟ್ಟೆ ಬಿಡ್ತಾವು. ಅದರಲ್ಲಿ ಲಾಭ ಎಲ್ಲ ಉಳ್ಳವರಿಗಾಗ್ಲಿ, ಅಧಿಕಾರದಲ್ಲಿರುವವರಿಗಾಗ್ಲಿ, ಅವಕಾಶದಲ್ಲಿರುವವರಿಗಾಗ್ಲಿ ಅವು ತಲುಪದೆ ಹೋಗೋದಿಲ್ಲ. ಅವ್ರಿಗೆ ಅನುಕೂಲವಾಗಿಯೇ ಇದ್ದಂಗೆ ಆಗ್ಬಿಟ್ಟಿರ್ತದ ವ್ಯವಸ್ಥೆ. ಆದ್ರೆ ಕಟ್ಟ ಕಡೆ ವ್ಯಕ್ತಿ ಏನಿರ್ತಾನೆ, ಬಡವ ಯಾವಿರ್ತಾನೆ, ಶೋಷಿತ ಯಾವಿರ್ತಾನೆ, ಅಥವಾ ಸಮಾಜದಲ್ಲಿ ಇದ್ದವರಲ್ಲಿನೇ ಏನು ಶೋಷಿತ ಆಗ್ತಿರ್ತಾರಲ್ಲ, ಅವರಿಗೆ ಈ ಕಾನೂನು ಲಾಭ ಮುಟ್ಟದೇ ಇರುವಂತಹದ್ದನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಅದು ನಿಲ್ಲಬೇಕು ಅಂದ್ರೆ ಸಮಾಜ ಜಾಗೃತ ಆಗಬೇಕು. ಸಮಾಜ ಬೇಕಾಗಿದೆ. ನಮ್ಮ ಕರ್ನಾಟಕದೊಳಗೆ ಈ ಜಾಗೃತಿ ಮಾಡೋದು, ಮೂಡಿಸೋದಕ್ಕೆ ನಮಗೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ವ್ಯವಸ್ಥೆ ಸ್ಥಾಪಿತವಾಗಿಬಿಟ್ಟಿದೆ. ನೀವು ಬೇಕಾದಲ್ಲಿ ಹೋಗ್ರಿ, ನೀವು ಧಾರವಾಡಕ್ಕೆ ಹೋಗ್ರಿ, ಮುರುಘಾ ಮಠ, ಹುಬ್ಬಳ್ಳಿ ಬರ್ರಿ ಮೂರು ಸಾವಿರ ಮಠ, ನಮ್ಮ ಗದಗ ಬರ್ರಿ ದೊಡ್ಡ ಮಠ ಮಠ, ಮುಳುಗುಕ್ ಹೋಗ್ರಿ ಮುಳುಗ್, ಯಾವುದು ನೀವು you name any place there is a ashram ಮಠ. ಅಂದರೆ ನಾವು ಇಷ್ಟೊಂದು ವ್ಯವಸ್ಥಿತ ಧಾರ್ಮಿಕ ಆಧ್ಯಾತ್ಮಿಕ ಜಾಗೃತಿ ಮಾಡುವ ವ್ಯವಸ್ಥೆಗಳಿರುವಾಗ ನಾವು ಜಾಗೃತರಾಗದೆ ಹೋದರೆ, ಈ ಎಲ್ಲ ವ್ಯವಸ್ಥೆ ನಮ್ಮನ್ನು ಜಾಗೃತ ಮಾಡದೆ ಹೋದರೆ ಎಲ್ಲೋ ನಾವು ಬರುವ ದಿವಸಗಳಲ್ಲಿ ಬಹಳಷ್ಟು ನೋವನ್ನು ಅನುಭವಿಸಬೇಕಾಗ್ತದೆ.
ಹಾಗೂ ಭಾವೈಕ್ಯತಾ ಪ್ರಶಸ್ತಿ ಪುರಸ್ಕಾರ ಸಮಾರಂಭದ ಈ ಉದ್ಘಾಟನೆ ನೆರವೇರಿಸಿ ಮಾನವ ಧರ್ಮದ ಸಂದೇಶವನ್ನ, ಶರಣರ ತತ್ವಗಳನ್ನು ಪಾಲಿಸುವಂತ ಶ್ರೀಮಠದ ಸೇವಾ ಕಾರ್ಯಗಳನ್ನು ಮನಸ್ಸಾಗಿ ಹೊಗಳಿ, ಶ್ರೀಮಠದಲ್ಲಿ ಆಗಬೇಕಾದಂತ ಯಾತ್ರಿ ನಿವಾಸದ ಕೆಲಸವನ್ನು ನಾವು ಮಾಡ್ಕೊಡ್ತೀವಿ ಅಂತ ಒಂದು ಸಂತೋಷದ ಒಪ್ಪಿಗೆ ನೀಡಿದ್ವಿ. ನಾವೆಲ್ಲರೂ ಕೂಡ ಸಂತೋಷವಾಗಿ ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ಮೂಲಕ ಅವರಿಗೆ ಗೌರವ ಅರ್ಪಿಸೋಣ. ಮೇಲ್ಗಡೆ ಬಾಲ್ಕನಿಯಲ್ಲಿ ಸೀಟು ಬಹಳಷ್ಟು ಕುರ್ಚಿಗಳಿದೆ, ಆಸನಗಳಿದೆ. ಎಲ್ಲರೂ ಕೂಡ ಯಾರು ನಿಂತ್ಕೊಳ್ಳದೆ ಎಲ್ಲ
ದಿವ್ಯ ಟ್ರೇಲ್ ಪುಸ್ತಕ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಮುರುಘಾಮಠ, ಧಾರವಾಡ.
ಅವರ ಕುಟುಂಬ ಸದಸ್ಯರೆಲ್ಲರೂ ಕೂಡ ವೇದಿಕೆಗೆ ಆಗಮಿಸಿ ಒಂದು ಫೋಟೋ ಸೆಷನ್ ಅನ್ನು ಆಗಮಿಸಬೇಕಂತ ಮನವಿಯನ್ನು ಮಾಡಿದ್ದೇನೆ. ದಯಮಾಡಿ ಎಲ್ಲರೂ ಕೂಡ ವೇದಿಕೆಗೆ ಆಗಮಿಸಬೇಕು. ಶಿವಮೊಗ್ಗ ನಗರದಲ್ಲಿ ಮನೆ ಮಾತಾಗಿರ್ತಕ್ಕಂಥ ಗಾಂಧಿ ಬಸವಣ್ಣನವರು ಗಾಂಧಿ ಅನುಯಾಯಿಗಳಾಗಿ, ಗಾಂಧಿ ತತ್ವಗಳಿಗೆ ಮಾರುಹೋಗಿ ಸ್ವತಂತ್ರ ಹೋರಾಟಗಾರರಾಗಿ ಇಡೀ ನಾಡಿನಲ್ಲಿ ಹೆಸರನ್ನು ಪಡೆದಿರ್ತಕ್ಕಂಥವರು. ಒಂದು ಕುಟುಂಬ ಗಾಂಧಿ ಜಯಂತಿಯನ್ನು ಆಚರಿಸತಕ್ಕಂಥದ್ದು ಬಹಳ ವಿಶಿಷ್ಟವಾದದ್ದು. ಈ ಹಿನ್ನೆಲೆಯಲ್ಲಿ ಅವರಿಗೆ ಆಗಮಿಸಿರ್ತಕ್ಕಂಥ ಭಾವೈಕ್ಯತಾ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದೆ. ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ಮೂಲಕ ಒಂದು ಅವರಿಗೆ ಮತ್ತೊಮ್ಮೆ ಅವರ ಈ ಒಂದು ತ್ಯಾಗಕ್ಕೆ, ಅವರ ತಂದೆಯವರ ಆದರ್ಶಗಳನ್ನು ಮೈಗೂಡಿಸಿದಂಥ ಮಕ್ಕಳಿಗೆ ಎಲ್ಲರ ಪರವಾಗಿ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಮಾತನಾಡ್ತವೆ ಅಂತ ಹೇಳಿ ಮೌನದಿಂದ ಅವರು ಗಾಂಧಿ ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೆ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟೋದ್ರ ಮುಖಾಂತರವಾಗಿ ಶ್ರೀಮಠ ಕೊಡಮಾಡುವಂತಹ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರ ಕುಟುಂಬಕ್ಕೆ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ಸದಾ ಆಶೀರ್ವಾದವನ್ನ ನೀಡಲಿ ಎನ್ನುವಂತಹ ಆಶಯದೊಂದಿಗೆ ನಿಜವಾಗ್ಲೂ ಗಾಂಧೀಜಿಯವರ ಚಿಂತನೆಗಳನ್ನ ಸಮಾಜದ ವ್ಯವಸ್ಥೆಯೊಳಗೆ ಪ್ರತಿಯೊಬ್ಬರು ಆಚರಿಸಿದರೆ ಜಾತಿ, ಮತ, ಪಂಥ ಹೇಳಿದ ತತ್ವವನ್ನೇ ಗಾಂಧೀಜಿಯವರು ಈ ದೇಶದಲ್ಲಿ ಆಚರಿಸಿಕೊಂಡು ಬಂದಿದ್ದು, ಆ ಪರಂಪರೆಯನ್ನ ಇವತ್ತು ಮುರುಘಾ ಮಠ ಮತ್ತು ಬೆಕ್ಕಿನಕಲ್ ಮಠ ಆಚರಿಸ್ತಾ ಇರುವುದು. ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಆ ಮಾನ್ಯರಿಗೆ ಧನ್ಯವಾದಗಳನ್ನು ತಿಳಿಸೋಣ.
ವ್ಯವಸ್ಥೆ ಆಗ್ತಾ ಇದೆ. ಅದನ್ನ ನಮಗೆ ಒಂದೇ ಒಂದ್ ಒಂದೊಂದ್ಸಲ ಆ, ಮುಂದಿನ ದಿನಗಳಲ್ಲಿ ಮಾನವೀಯ ಮೌಲ್ಯಗಳು ಏನಾಗುತ್ತೆ ಅನ್ನೋದನ್ನ ಚಿಂತನೆ ಆಗ್ತಾ ಇರುತ್ತೆ. ಹೆಂಗೆ?
ಅತಿಥಿಗಳನ್ನು
ಅರ್ಥಗರ್ಭಿತವಾಗಿ ಮಾನ್ಯ ಎಚ್ ಕೆ ಪಾಟೀಲ್ ಅವರು ಮಾತಾಡಿದರು. ಈ ಒಂದು ಸಭೆ ನನಗನ್ಸುತ್ತೆ ಬಹಳ ಪುಣ್ಯ ಒಂದು ಯೋಚನೆ ಮಾಡಬೇಕಾದಂಥ ಕಾರ್ಯಕ್ರಮ. ಯಾಕೆಂದ್ರೆ ಈ ಪವಿತ್ರವಾದ ಕಾರ್ಯ ಪೂಜ್ಯ ಸ್ವಾಮಿಗಳು ಯೋಚನೆ ಮಾಡಬೇಕಾದ್ರೆ ನಾವೆಲ್ಲರೂ ಒಟ್ಟಿಗೆ ಸೇರಿದ್ವಿ. ಎಚ್ ಕೆ ಪಾಟೀಲರು ನಮ್ಮನ್ನೆಲ್ಲರೂ ಕೂಡ ಭಾವನಾ ಲೋಕಕ್ಕೆ ತಗೊಂಡು ಹೊರಟೋದು. ಭಾವೈಕ್ಯ ಈ ಪದ ಇವತ್ತು ಸಾಮಾನ್ಯ ಜನರ ಮಧ್ಯದಲ್ಲಿ ಆಡು ಭಾಷೆ ಉಳಿದ್ಬಿಟ್ಟಿದೆ, ಅದಕ್ಕೆ ಏನೂ ಏನೂ ಬೆಲೆ ಇಲ್ಲ. ಎಚ್ ಕೆ ಪಾಟೀಲ್ ಮಾತಾಡ್ತಾ ಹೇಳಿದ್ರು, ಕುವೆಂಪುರವರು ಅವರು ಉದಾಹರಣೆ ಕೂಡ ಕೊಟ್ಟರು. ಹಾಗಾಗಿ ಈ ಭಾವೈಕ್ಯ ಅನ್ನೋದು ಇವತ್ತು ನಿನ್ನೆದಲ್ಲ, ಇದಕ್ಕೆ ಬಹಳ ಅರ್ಥ ಇದ್ದಿದ್ದು ಬಸವೇಶ್ವರರ ಕಾಲದಲ್ಲಿ. ಬಸವೇಶ್ವರರು ಎಲ್ಲರನ್ನೂ ಕೂಡ ಅನುಭವ ಮಂಟಪದ ಒಟ್ಟಿಗೆ ತಗೊಂಡು ಹೋದ್ರು. ಅದು ಮಾದಾರ ಚೆನ್ನಯ್ಯ ಇರ್ಬೋದು, ಅಂಬಿಗರ ಚೌಡಯ್ಯ ಇರ್ಬೋದು, ಮಡಿವಾಳರು ಇರ್ಬೋದು, ಅವರು ಇವರು ಅಂತೆಲ್ಲ ಎಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡೋಗಿ ಅನುಭವ ಮಂಟಪ ರೂಪದಲ್ಲಿ ಪ್ರಜಾಪ್ರಭುತ್ವದ ದೇವಾಲಯ ಇವತ್ತು ಲೋಕಸಭೆ ವಿಧಾನಸಭೆ ಇದ್ರೆ ಅವತ್ತು ಪ್ರಜಾಪ್ರಭುತ್ವದ ದೇವಾಲಯ ಯಾವುದು ಅಂತಂದ್ರೆ ಅನುಭವ ಮಂಟಪದ ಮುಖಾಂತರ ದೇಶಕ್ಕೆ ಮಾರ್ಗದರ್ಶನ ಮಾಡಿದಂತ ಬಸವೇಶ್ವರರು. ಬಸವೇಶ್ವರರನ್ನ ಅನೇಕರು ಒಂದು ಜಾತಿಗೆ ಸೀಮಿತ, ಉಪಜಾತಿಗೆ ಸೀಮಿತ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಬಸವೇಶ್ವರರು ನಾವೆಲ್ಲರೂ ಕೂಡ ಯಾವುದೇ ಜಾತಿಗೆ ಸೀಮಿತರಲ್ಲ, ಜಗತ್ ಜ್ಯೋತಿ ಬಸವೇಶ್ವರರು, ಜಗತ್ತಿಗೆ ಜ್ಯೋತಿ ಕೊಟ್ಟಂತ ಬಸವೇಶ್ವರರು. ಅಂದಾಜ್ ಬಸವೇಶ್ವರರ ಹೆಸರನ್ನ ಇವತ್ತು ಏನೇನಾಗೋಗಿದೆ ಈ ಭಾವೈಕ್ಯ ಸಮ್ಮೇಳನದಲ್ಲಿ ಒಂದು ರೀತಿ ಚರ್ಚೆ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಬಹಳ ಸಂತೋಷ ಅಂತಂದ್ರೆ ಒಂದ್ ಕಡೆ ಕರ್ನಾಟಕ ರಾಜ್ಯ ಸರ್ಕಾರ, ಸಂಸದೀಯ ವ್ಯವಹಾರ ಸಚಿವರು ಇಲ್ಲಿದ್ದಾರೆ, ಎಲ್ಲ ಪೂಜ್ಯ ಜಗದ್ಗುರುಗಳಿದ್ದಾರೆ, ನಾವೆಲ್ಲರೂ ಭಕ್ತರ ರೂಪದಲ್ಲಿ ಸೇರಿದ್ದೀವಿ. ಇದೊಂದು ರೀತಿಯ ಪ್ರಜಾಪ್ರಭುತ್ವ ದೇವಾಲಯದ ರೂಪದಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿದ್ದೀವಿ. ಇವತ್ತು ಸಮಾಜದಲ್ಲಿ ಏನ್ ನಡೀತಾ ಇದೆ ತುಂಬಾ ನೋವಾಗತ್ತೆ. ಯಾವುದೇ ಸರ್ಕಾರದ ಕಾರ್ಯಕ್ರಮ ಬಂದರೂ ಕೂಡ ಅದಕ್ಕೆ ಜಾತಿ ಲೇಪನ ಬೀಳುತ್ತೆ. ಜಾತಿ ಲೇಪನ ಬಿತ್ತು ಅಂದ್ರೆ ಅರ್ಥ ಅದು ಜಾತಿ ಜನಗಣತಿ ಶುರುವಾಯಿತು. ಎಲ್ಲಾ ಜಾತಿಯರು ಕೂಡ ನಮ್ ಜಾತಿ ಅಂತ ಬರ್ಸಿ, ನಮ್ ಜಾತಿ ಅಂತ ಬರ್ಸಿ, ಉಪಜಾತಿ ಅಂತ ಬಿಟ್ಟು ಬಿಸಾಕಿ ಇವೆಲ್ಲ ನಡೀತು. ಯಾರು ಒಳ್ಳೇದಕ್ಕೋಸ್ಕರ? ಅದು ಬರುತ್ತೋ ಬಿಡತ್ತೋ ಗೊತ್ತಿಲ್ಲ. ಮುಂಚೆ ಒಂದು ನೂರ ಆರು ಕೋಟಿ ಹೋಯ್ತು, ಅದಾದ ನಂತರ ಒಂದು ಇನ್ನೂರ ನಲವತ್ತು ಕೋಟಿ ಹೋಯ್ತು, ಏನಾಯ್ತು ಬಿಡುತ್ತೋ ಗೊತ್ತಿಲ್ಲ. ಆದ್ರೆ ಇಡೀ ಸಮಾಜ ಒಂದು ಛಿದ್ರ ಆಗೋ ದಿಕ್ಕಲ್ಲಿ ಯಶಸ್ವಿ ಆಯ್ತು. ನೊಂದು ಹೇಳ್ತಾ ಇದ್ದೀನಿ ಮಾತನ್ನ. ಮನೆ ಎಚ್ ಕೆ ಪಾಟೀಲ್ ಮಾತಾಡ್ತಾ ಸಮಾಜವನ್ನ ಒಗ್ಗೂಡಿಸೋ ದಿಕ್ಕಲ್ಲಿ ಸಾಧು ಸಂತರು ಪ್ರಯತ್ನ ನಡೆಸಬೇಕು. ನಿಜ, ಸಾಧು ಸಂತರು ಮಾತು ಎಷ್ಟು ಜನ ಕೇಳ್ತಾರೆ ಇವಾಗ? ಇಡೀ ಜೀವನ ಕೊಟ್ಬಿಟ್ಟಿದ್ದಾರೆ ಅವರು. ನೀವೆಲ್ಲ ಒಂದಾಗಿರ್ಬೇಕು, ಒಂದಾಗಿರ್ಬೇಕು, ಒಂದಾಗಿರ್ಬೇಕು. ಯಾವುದೇ ಸಾಧು ಸಂತರು ಅಲ್ಲೊಬ್ರು ಇಲ್ಲೊಬ್ರು ಬಿಟ್ರೆ ಇಡೀ ಸಮಾಜ ಒಂದಾಗಬೇಕು ಅಂತ ಇರೋಂಥ ಸಮಾಜ ನಮ್ಮ ಸಮಾಜ.
ಈ ಸಮಾಜ ಒಂದಾಗಿದೆಯಾ? ಒಂದಾಗಿದ್ರೆ ಇವತ್ತು ಈ ಸ್ಥಿತಿ ಬರ್ತಿರ್ಲಿಲ್ಲ. ಎಲ್ಲೆಲ್ಲೋ ಬೆಂಕಿ ಹಚ್ತಾರೆ, ಎಲ್ಲೆಲ್ಲೋ ಟೈರ್ ಬೆಂಕಿ ಹಚ್ತಾರೆ, ಎಲ್ಲೆಲ್ಲೋ ಕೊಲೆಗಳಾಗ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಭಾವೈಕ್ಯ ಸಮ್ಮೇಳನದಲ್ಲಿ ನಾವೆಲ್ಲ ಒಟ್ಟಿಗೆ ಕೂತು ಚರ್ಚೆ ಮಾಡಬೇಕಾದಂತ ವಿಚಾರ ಇದೆ. ನಮಗೆ ಅನೇಕ ಸಂತೋಷ ಸುದ್ದಿಗಳು ಇದೆ. ಒಂದಾಗ್ಬೇಕು ಒಂದಾಗ್ಬೇಕು ಅಂತ. ಉದಾಹರಣೆಗೆ ಪಂಚಪೀಠಗಳು ಎಷ್ಟು ದಿನದಿಂದ ಹೊರದಾಡ್ತಿದ್ರು ಸ್ವಾಮಿಗಳು. ಆ ಸ್ವಾಮಿಗಳನ್ನು ಕೂರ್ಸೋದಕ್ಕೆ ಬಹಳ ಜನ ಪ್ರಯತ್ನ ನಡೆದ್ರು. ನಮ್ಮೆಲ್ಲರೂ ಸೌಭಾಗ್ಯ, ಪಂಚಪೀಠಗಳು ಮಾನ್ಯ ನಮ್ಮ ದಾವಣಗೆರೆ ಶಾಮನೂರು ಶಿವಶಂಕರಪ್ಪನವರ ಮನೆಯಲ್ಲಿ ಐದು ಸ್ವಾಮಿಗಳು ಒಟ್ಟಿಗೆ ಸೇರಿದ್ರಲ್ಲ, ಇದು ನಮ್ಮ ಸಮಾಜ ಒಂದಾಗತ್ತೆ ಅನ್ನೋದಕ್ಕೆ ಸಾಕ್ಷಿ. ನಿರಾಶೆ ಆಗೋದು ಅವಶ್ಯಕತೆ ಇಲ್ಲ. ಇದು ಶತಶತಮಾನಗಳಿಂದ ಆ ಸಾಧು ಸಂತರು ಈ ಸಮಾಜ ಒಂದು ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ದಾರೆ, ತಪಸ್ಸು ಮಾಡಿದ್ದಾರೆ, ಯಾಗ ಯಜ್ಞ ಮಾಡಿದ್ದಾರೆ, ಇಡೀ ಜೀವನವನ್ನು ಕೊಟ್ಬಿಟ್ಟಿದ್ದಾರೆ ಸಮಾಜ ಒಂದಾಗಬೇಕು ಅಂತ. ಆದ್ರೆ ಅಲ್ಲೊಂದು ಇಲ್ಲೊಂದು ಕೆಟ್ಟದ್ದು ನೋಡಿದಾಗ ಏ ಈ ಸಮಾಜ ಆಗಲ್ಲ ಬಿಡ್ರಿ. ಈ ನಿನ್ನೆ ಪತ್ರಿಕೆ ಓದಿದ್ರು, ಅನೇಕ ವರ್ಷಗಳಿಂದ ಉತ್ತರಾದಿ ಮಠ ಮಂತ್ರಾಲಯ ಮಠ ಹೊಡೆದಾಡ್ತಾ ಇದ್ರು. ಯಾತಕ್ಕೆ? ಅನೇಕ ಎರಡು ಗುಡ್ಡಕ್ಕೆ, ಇನ್ನೇನು ಬೇರೆ ಇಲ್ಲ. ಆದ್ರೆ ಅವರಿಬ್ಬರು ಒಟ್ಟಿಗೆ ಸೇರಿಕೊಂಡು ಇಡೀ ನಾಡಿಗೆ ಒಂದು ಸಂದೇಶ ಕೊಟ್ಟರು, ನಾವೆಲ್ಲ ಒಂದಾಗಿರ್ಬೇಕು. ಸಂತೋಷ ಸುದ್ದಿಗಳಿದ್ದಾವೆ. ಆದ್ರೆ ಅನೇಕ ಜನ, ಅನೇಕ ಸಂಸ್ಥೆಗಳು ಈ ಜಾತಿಯ ವಿಷಬೀಜದ ಮುಖಾಂತರ ಇಡೀ ಸಮಾಜವನ್ನು ಛಿದ್ರ ಛಿದ್ರ ಮಾಡ್ತಾ ಇದ್ದಾವೆ. ಮಾನ್ಯ ಎಚ್ ಕೆ ಪಾಟೀಲ್ ಬಂದು ಕೂತಿರೋದು ತುಂಬಾ ಸಂತೋಷ ಆಯ್ತು ನನಗೆ. ಯಾಕಂದ್ರೆ ಒಳ್ಳೆ ಚಿಂತಕರು ಅವರು. ಯಾಕ ಪಕ್ಷದಲ್ಲಿ ಇರೋರು ಗೊತ್ತಿಲ್ಲ, ಯಾಕಂದ್ರೆ ಚಿಂತಕರು ಆ ಪಕ್ಷಕ್ಕೆ ಸಂಬಂಧ ಇಲ್ಲ ಬಿಡಿ, ನಾನು ಮಾತಾಡೋದು ಜಾಸ್ತಿ. ಆದ್ರೆ H K Patil, D R ಪಾಟೀಲ್ರನ್ನ ನಾನು ಮೊದಲನೇ ಬಾರಿ ಎಂಬತ್ತೊಂಬತ್ತರಲ್ಲಿ ಶಾಸಕ ಆದಾಗಿಂದ ನೋಡಿದ್ದೇನೆ. ಯಾವುದೇ ವ್ಯಕ್ತಿಯನ್ನ ಪಕ್ಷದ ರೂಪದಲ್ಲಿ ನೋಡದಂತ ವ್ಯಕ್ತಿಗಳು ಎಚ್ ಕೆ ಪಾಟೀಲ್ ಮತ್ತು ಡಿ ಆರ್ ಪಾಟೀಲ್. ಅವ್ರು ಮಾತಾಡ್ತಾ ಹೇಳಿದ್ರು, ಈಗ ಈಶ್ವರಪ್ಪನ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಸ್ವಾಮೀಜಿಗಳಿಗೆ ಈಗ ಒಂದು ಲೆಟರ್ ಕೊಟ್ಟಿದ್ರೆ ಆಗೋಗ್ತಿತ್ತೇನೋ ಅಂತ. ಸತ್ಯ, ಸ್ವಾಮೀಜಿಗಳು ಏನೇನು ಕೊಟ್ಟಿದ್ರು ವಸ್ತು ನಾವು ಮಾಡ್ಕೊಟ್ಟಿದ್ದೀವಿ, ಇಲ್ಲ ಅಂತಲ್ಲ. ಆದ್ರೆ ಎಚ್ ಕೆ ಪಾಟೀಲ್ ನಾನು ಪ್ರಾರ್ಥನೆ ಮಾಡ್ತೀನಿ, ಭಗವಂತನ ದಯೆಯಿಂದ ನಿಮ್ ಕೈಯಲ್ಲಿ ಪ್ರಯೋ ಪ್ರವಾಸೋದ್ಯಮ ಇಲಾಖೆ ಸಿಕ್ಕಿರೋದ್ರಿಂದ ನೀವು ಪೂಜ್ಯ ಸ್ವಾಮಿಗಳು ಕೊಟ್ಟಿರಂತ ಒಂದು ಮನವಿ ಚೀಟಿ ಅದ್ರ ಮೇಲೆ ಓಕೆ ಮಾಡ್ಬಿಟ್ರೆ ಉನ್ನತ ಸ್ಥಾನಕ್ಕೆ ನೀವು ಹೋದ್ರು ಕೂಡ ಆಶ್ಚರ್ಯ ಪಡಂಗಿಲ್ಲ. ನಿಮ್ಗಿಂತ ಮುಂಚೆ ನಾನು ಮಾತಾಡಿದ್ರೆ ಮೈಕಲ್ಲಿ ನಿಮ್ಮ ಹತ್ರ ಅನೌನ್ಸ್ ಮಾಡ್ತಿದ್ದೆ, ಗ್ಯಾರಂಟಿ ಕೊಡ್ತೀನಪ್ಪ ಅಂತ. ಆದ್ರೂ ಕೂಡ ಮಾತಾಡಿದ್ರೆ ನಾನು ಸ್ವಾಮಿಗಳು ಖಂಡಿತ ಅವ್ರ ಇಲಾಖೆ ಮುಖಾಂತರ ಕೊಡ್ತಾರೆ ಅನ್ನೋದು ಮಾತ್ರ ಅವ್ರು ಹೇಳಿದ್ರು. ಇರ್ಲಿ, ಇವತ್ತು ಈ ರೀತಿ ವ್ಯಕ್ತಿಗಳು ಸರ್ಕಾರದಲ್ಲಿ ಯಾವ ರೀತಿ ಸುಧಾರಣೆಗಳು ತರಬೇಕು ಅನ್ನೋದು ಚಿಂತನೆಗಳು ಮಾಡಬೇಕು. ಚಿಂತನೆಗಳು ಮಾಡುವಂತ ವ್ಯಕ್ತಿಗಳು ಶಾಸಕರು, ಎಂ ಪಿಗಳು, ಮಂತ್ರಿಗಳು ಇವತ್ತು ನಾವು ಕಾಣ್ತಾ ಇಲ್ಲ, ಕಡಿಮೆ ಜನ. ಎಲ್ಲರೂ ಬೇಕಾದ್ರೆ ನಾನು ಆಪಾದನೆ ಮಾಡಲ್ಲ. ನನ್ನ ಜಾತಿಗೆ ಯಾವ ರೀತಿ ಡೆವಲಪ್ ಮಾಡಬೇಕು, ನನ್ನ ಜಾತಿಯಲ್ಲಿರುವಂತ ವ್ಯಕ್ತಿಗಳು ಹೆಂಗೆ ಅವ್ರಿಗೆ ಬೆಂಬಲ ಕೊಡ್ಬೇಕು, ನಮ್ಮ ಜಾತಿಗಳನ್ನ ಹೆಂಗೆ ಗೆಲ್ಲಿಸ್ಬೇಕು, ನನ್ನ ಜೊತೆಗೆ ಇರೋದು ಹೆಂಗೆ ಅವ್ರ ಜೊತೆಗೆ ಹೇಳ್ಕೋಬೇಕು. ಪಕ್ಷನೂ ಅಲ್ಲ, ಈ ರೀತಿ ಜಾತಿಯ ವಿಷಬೀಜ ಇವತ್ತು ಇಡೀ ಸಮಾಜದಲ್ಲಿ ತುಂಬೋಗಿರೋಂಥ ಸಂದರ್ಭದಲ್ಲಿ ಮಾದರಿಯಾಗಿ ಕೆಲವು ವ್ಯಕ್ತಿಗಳು ಕೆಲಸ ಮಾಡಬೇಕಾಗತ್ತೆ, ಕೆಲವು ಸಂಘ ಸಂಸ್ಥೆಗಳು ಕೆಲಸ ಮಾಡಬೇಕಾಗತ್ತೆ, ಕೆಲವು ಸಾಧು ಸಂತರು ಮಾಡಬೇಕಾಗತ್ತೆ. ಮಾಡ್ತಾ ಇದ್ದಾರೆ, ನಾನು ಇಲ್ಲ ಅಂತಿಲ್ಲ. ಅದಕ್ಕೋಸ್ಕರ ಇವತ್ತೇನು ಪೂಜ್ಯ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮಿಗಳು ಇವತ್ತು ಭಾವೈಕ್ಯ ಸಮಾವೇಶ ಅಂತ ಹೆಸರು ಮಾಡಿದರೆ, ಇಲ್ಲಿ ಬಂದು ಕೂತರಾರು ಕೂಡ ನಾವು ಚಿಂತನೆ ಮಾಡಬೇಕು, ನಾವು ಹೇಗೆ ಭಾರತಾಂಬೆಯನ್ನು ಗೌರವಿಸಬೇಕು. ಯಾಕಂದ್ರೆ ಪ್ರಪಂಚದಲ್ಲಿರುವಂತ ಬೇರೆ ಬೇರೆ ರಾಷ್ಟ್ರಗಳಿಗೆ ಮುಂಚೆ ಭಾರತ ಅಂದ್ರೆ ಇದು ಬಡ ರಾಷ್ಟ್ರ, ಇದ್ರ ಭಿಕ್ಷುಕರ ರಾಷ್ಟ್ರ, ಇವರಲ್ಲಿ ಓದೇ ಇಲ್ಲ, ಎಲ್ಲ ಬರೀ ರೋಗಿಗಳಿದ್ದಾರೆ, ಈ ಒಂದು ಭಾವನೆ ಇತ್ತು. ಇವತ್ತು ಪ್ರಪಂಚದ ಮುಂದೆ ಭಾರತೀಯ ಸಂಸ್ಕೃತಿ ಮೊದಲನೇ ಸ್ಥಾನಕ್ಕೆ ಹೋಗಿದೆ ಪ್ರಪಂಚದಲ್ಲಿ. ಅನೇಕ ವರ್ಷಗಳಿಂದ ಸಾಧು ಸಂತರೇನು ತ್ಯಾಗ ಬಲಿದಾನ ಇದೆಲ್ಲ ಮಾಡ್ಕೊಂಡ್ ಬಂದ್ರಲ್ಲ, ಅದರ ಫಲ ಆಗಿದೆ. ಇವತ್ತು ನಿನ್ನೆ ಯಾರೋ ಮಾಡೋದು ಅಂತಲ್ಲ, ಅವರೆಲ್ಲರೂ ತಪಸ್ಸು ಮಾಡೋದಕ್ಕೋಸ್ಕರ ಈ ತಪಸ್ಸಿನ ಫಲ ವಿದೇಶಿ ವ್ಯಕ್ತಿಗಳು ಈ ರೀತಿ ಸಾಧು ಸಂತರು ನಮ್ಮ ದೇಶಕ್ಕೆ ಬನ್ನಿ, ನಮ್ಮ ದೇಶಕ್ಕೆ ಬನ್ನಿ ಅಂತ ಕರೀತಾರೆ. ಆ ದೇಶದ ವಿದ್ವಾಂಸರು ಇಲ್ವಾ? ಆ ದೇಶದ ಶ್ರೀಮಂತರು ಇಲ್ವಾ? ನಮ್ಗಿಂತ ಜಾಸ್ತಿ ಓದಿದವರು ಇದ್ದಾರೆ. ಬರೀ ಓದೇ ವಿದ್ವಾಂಸಲ್ಲ, ತ್ಯಾಗ. ಈ ಸ್ವಾಮಿಗಳು ಮಾಡ್ತಾರೆ ಅಂತ ಸೇವೆ. ನಮ್ಮ ನಮ್ಮ ಸ್ನೇಹಿತರು ಮಾತಾಡ್ತಾ ಹೇಳಿದ್ರು, ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮಿಗಳು ಈ ಮಠದಿಂದ ಏನೇ ಒಳ್ಳೆ ಕೆಲಸಗಳು ಮಾಡ್ತಾರೆ ಅಂತ ಪಟ್ಟಿ ಮಾಡುವಂತರು. ಈ ಪಟ್ಟಿ ಮಾಡಿ ಅಲ್ಲ, ಅನ್ನದಾಸೋಹ, ಶಿಕ್ಷಣ, ಸಂಸ್ಕೃತ ಕಾಲೇಜು ಹೇಳ್ತಾ ಹೋಗ್ಬೋದು. ಇದಕ್ಕೋಸ್ಕರ ಇಂಥ ತ್ಯಾಗಿಗಳು ನಮ್ಮ ದೇಶಕ್ಕೆ ಬನ್ನಿ ಅಂತೇಳಿ ವಿದೇಶಿ ವ್ಯಕ್ತಿಗಳು ಕರೀತಾ ಇದ್ದಾರೆ. ಯೂರೋದಲ್ಲಿ ನಮ್ಮ ದೇಶದ ಸಂಸ್ಕೃತಿನ ವರ್ಣನೆ ಮಾಡಿದಾಗ, ಅದ್ರ ಬಗ್ಗೆ ವಿವರಣೆ ಕೊಟ್ಟಾಗ, ನಮ್ಮ ಚರಿತ್ರೆಯನ್ನ, ಇತಿಹಾಸವನ್ನ ಅಲ್ಲಿ ಹೇಳಿದಾಗ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಬಗ್ಗೆ ಅಲ್ಲಿ ಹೇಳಿದಾಗ ಅವ್ರು ಸಂತೋಷದಿಂದ ಚಪ್ಪಾಳೆ ಹೊಡಿತಾರೆ. ಅಷ್ಟೇ ಅಲ್ಲ, ಆ ದೇಶದವರು ನಮ್ಮ ದೇಶಕ್ಕೆ ಬಂದು ಇಲ್ಲಿ ಮಣ್ಣಿನಲ್ಲಿ ಬಿದ್ದು ಒಳ್ಳಾಡ್ತಾರೆ. ನಾವು ಹರೇ ರಾಮ ಹರೇ ಕೃಷ್ಣ ಅಂತ ನಾವೇ ಹೇಳ್ತೀವೋ ಅದೇ ರೀತಿ ಈಶ್ವರನ ಭಜನೆ ಮಾಡ್ತಾರೆ ವಿದೇಶದವ್ರು ಬಂದು ನಮ್ಮ ಮಣ್ಣಿನಲ್ಲಿ. ಇದು ಈ ಮಣ್ಣಿನ ವಿಶೇಷ. ಆದ್ರೆ ಈ ಮಣ್ಣಿನಲ್ಲಿ ಇರೋರು ನಾವು ಸಣ್ಣ ಸಣ್ಣ ವಿಚಾರಕ್ಕೆ ಬಡದಾಡ್ತಾ ಇದ್ದೀವಿ, ಜಾತಿ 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 ಅಂತ. ಇದು ಭಾವೈಕ್ಯತೆಗೆ ಯಾವುದೇ ಕಾರಣಕ್ಕೂ ಒಂದಾಗ ಸಾಧ್ಯ ಇಲ್ಲ, ಕುಂದಾಗುತ್ತೆ. ಅದಕ್ಕೋಸ್ಕರ ನಾನು ಬಹಳ ಉದ್ದ ಮಾತಾಡಲ್ಲ, ಬಹಳ ಒಳ್ಳೆ ಮಾತನ್ನ ಮಾತು ಅನ್ನೋದಕ್ಕಿಂತನೂ ಎಚ್ ಕೆ ಪಾಟೀಲ್ ಒಂದು ರೀತಿಯ ಯಾವುದೋ ಸ್ವಾಮಿಗಳ ಉಪನ್ಯಾಸ ಇದ್ದಂಗಿತ್ತು. ನಿಜಕ್ಕೂ ತುಂಬಾ ಚೆನ್ನಾಗಿತ್ತು. ನಾನು ಅವ್ರು ಕೂರಿಸಿ ಹೊಗಳಿಂದ ನನಗೇನು ಲಾಭ ಇಲ್ಲ. ಹೊರಗಡೆ ಬಂದಾಗ ರಾಜಕಾರಣದಲ್ಲಿ ನನ್ನಷ್ಟು ಕೆಟ್ಟ ಟೀಕೆ ಮಾಡೋದು ಯಾರೇ ಇರಲ್ಲ ಅವರಿಗೆ. ಆದ್ರೆ ಈ ರೀತಿ ಧರ್ಮದ ವಿಚಾರ ಬಂದಾಗ ಭಾವೈಕ್ಯತೆ, ಅವ್ರು ಒಂದೊಂದೇ ಉದಾಹರಣೆ ಕೊಟ್ಟರು. ಬಸವೇಶ್ವರದಿಂದ ಹಿಡಿದು ಎಲ್ಲ ಹೆಣ್ಮಕ್ಳ ಬಗ್ಗೆ ಯಾವ ರೀತಿ ಸ್ವಾತಂತ್ರ್ಯ ಸಿಗ್ಬೇಕಾಗಿತ್ತು ಎಲ್ಲವನ್ನೂ ಹೇಳಿದ್ರು. ಎಷ್ಟು ಜನ ಹೇಳ್ತಾರೆ ಈ ರೀತಿ?
ಆ ಸಭೆ ಸಮಾರಂಭ ನೋಡ್ತಿದ್ದಂಗೆ ಅವ್ರ ಜಾತಿ ಬಗ್ಗೆನೇ ವರ್ಣನೆ ಮಾಡೋದು, ಆ ಜಾತಿಯಲ್ಲಿರುವಂತ ಪ್ರಮುಖರ ಬಗ್ಗೆನೇ ವರ್ಣನೆ ಮಾಡೋದು, ಇದನ್ನ ಓಟಿಗೆ ಇಟ್ಕೊಳ್ಳುವಂತ ವ್ಯವಸ್ಥೆಗಳನ್ನ ನಾವು ನೋಡ್ತೀವಿ. ಎಚ್ ಕೆ ಪಾಟೀಲ್ ಆ ರೀತಿ ಮಾತಾಡಲಿಲ್ಲ. ಇಡೀ ಸಮಾಜನ ಒಂದಾಗಬೇಕು ಅನ್ನೋಂಥ ವಿಚಾರದಲ್ಲಿ ಭಾವೈಕ್ಯ ಸಮ್ಮೇಳನದ ವಿಶೇಷತೆಯನ್ನು ಅವರು ಇವತ್ತು ಪ್ರಸ್ತಾಪ ಮಾಡಿದ್ದಾರೆ. ನಾವು ಇಷ್ಟು ಮಾತ್ರ ಇವತ್ತು ತೀರ್ಮಾನ ಮಾಡ್ಕೊಂಡು ಹೋಗ್ಬೇಕಾಗಿದೆ. ಇವತ್ತು ಸ್ವಾಮಿಗಳೇನು ನಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸಿದ್ದಾರೆ. ನಾವೆಲ್ಲರೂ ಕೂಡ ಈ ಭಾರತಾಂಬೆಯ ಮಕ್ಕಳು, ನಾವೆಲ್ಲರೂ ಕೂಡ ಭಾರತೀಯ ಸಂಸ್ಕೃತಿನಲ್ಲಿ ನಮ್ಮ ರಕ್ತದಲ್ಲಿ ಹಂಚಿಕೊಂಡಿದ್ದೇವೆ. ನಾವು ಯಾವ ಕಾರಣಕ್ಕೂ ಕೂಡ ಭಾರತಾಂಬೆಗೆ ದ್ರೋಹ ಮಾಡುವಂತ ಕೆಲಸ, ಭಾರತೀಯ ಸಂಸ್ಕೃತಿ ಅನ್ಯಾಯ ಆಗುವಂತ ಕೆಲಸ ನಾವು ಮಾಡಲ್ಲ. ಈ ರೀತಿ ತೀರ್ಮಾನ ಮಾಡೋದಂದ್ರೆ ಅವಾಗ ಸಮಾಜದಲ್ಲಿ ಭಾವೈಕ್ಯತೆ ತಾನಾಗಿ ತಾನು ಜಾಗೃತಿ ಆಗುತ್ತೆ, ತಾನಾಗಿ ತಾನೇ ವಿಶ್ವದ ಮುಂದೆ ಭಾರತಕ್ಕೆ ಇನ್ನೂ ಒಂದು ಒಳ್ಳೆ ಸ್ಥಾನ ಸಿಗುತ್ತೆ. ಆ ದಿಕ್ಕಿನಲ್ಲಿ ಪೂಜ್ಯ ಜಗದ್ಗುರು ನಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸಿದ್ದಾರೆ. ಅವರ ಅಪೇಕ್ಷೆ ಈಡೇರಿಸೋ ದಿಕ್ಕಲ್ಲಿ ನಾವೆಲ್ಲ ಪ್ರಯತ್ನ ಮಾಡಿ ಯಶಸ್ವಿಯಾಗೋಣ ಅಂತ ಹೇಳ್ತಾ.